ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ.
ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಬಲಿ, ನಾನೇಕೆ ಅಂಜಲಿ, ನೀ ನನ್ನ ಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ನೀನಿಟ್ಟ ಕಾಯ, ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಕಾಣಿಕೆ ಕೊಟ್ಟರು ಮರದಡಿ ಇಟ್ಟರು ನಾನಂತೂ ನೀನೆನ್ನಲಾರೆ. ಕಾಣಿಕೆ ಕೊಟ್ಟರು ಮರದಡಿಲೇ ಇಟ್ಟರು ನಾನಂತೂ ನೀನೆನ್ನಲಾರೆ. ಸಾರಂತವನಕ್ಕೆ ಆ ಸಾರಂತವನಕ್ಕೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ತಂದೆ ಮಾರುತೇಶ್ವರ, ಲೋಕ ಕಲ್ಯಾಣಕ್ಕಾಗಿ ಯುಗ ಯುಗದಲ್ಲಿ ಅವತರಿಸಿ ಬಂದಂತೆ ಈ ಬಡ ಶಾಂತಳ ಸಲುವಾಗಿ ಮತ್ತೊಮ್ಮೆ ಅವತರಿಸಿ ಬಾರಪ್ಪ. ತಂದೆ ಮಾರುತೇಶ್ವರ, ತಮ್ಮಂದಿರು ಹುಟ್ಟುತ್ತಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಈ ನಿರ್ಭಾಗ್ಯ ಶಾಂತಾಳ ಜೀವನ ಕಣ್ಣೀರಿನ ಕಡಲಾಗಿ ನಿನ್ನ ಪಾದ ಸೇರ್ತಾ ಇದೆಯಪ್ಪ. ಅವಳಿ ತಮ್ಮಂದಿರು ಹುಟ್ಟಿದ ತಕ್ಷಣ ನನ್ನ ಕಿರಿಯ ತಮ್ಮ ಅದು ಯಾವ ನಿಟ್ಟಿನಲ್ಲಿ ಕಳೆದು ಹೋದನೋ ಅಥವಾ ಸತ್ತು ಹೋದನೋ ನನಗೊಂದು ತಿಳಿಯದಾಗಿದೆ. ಅಂಥದ್ರಲ್ಲಿ ಈ ಊರಿನ ಜಮೀನ್ದಾರ ಶ್ರೀರಾಮಚಂದ್ರರು ನನ್ನನ್ನು ಗಾಂಧರ್ವ ರೀತಿಯಿಂದ ಮದುವೆಯಾಗಿದ್ದಾರೆ. ಈ ಬಡ ಶಾಂತಾಳು ಕೈಯಲ್ಲಿ ಕಾಸಿಲ್ಲದೆ ನಿಂತಿರುವಾಗ ಅವರ ಆಶ್ರಯದಲ್ಲಿ ಅವಳ ಪಾದ ಸೇವಕಿಯಾಗಿ ಇರಬೇಕನ್ನೋದೇ ಈ ಬಡ ಶಾಂತಾಳ ಆಸೆ. ತಂದೆ, ದಯವಿಟ್ಟು ನನಗೆ ಆಶೀರ್ವಾದ ಮಾಡಪ್ಪ.
ಅಕ್ಕ, ಶ್ರೀ ಮಾರುತೇಶ್ವರನ ಪೂಜೆ ಮಾಡಿದ್ದೀಯನಮ್ಮ?
ಬಾತಮ್ಮ, ಇದೀಗ ತಾನೇ ಪೂಜೆ ಮುಗೀತು. ಕೂಲಿ ಕೆಲಸದಿಂದ ಈಗ ಬಂದೇನಪ್ಪ.
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡನೆಂಬ ದುಃಖಕ್ಕಾಗಿಯೋ, ಅಥವಾ ಪರದೇಶಿ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಹೇಗೆಂಬ ಬಾಧೆಯು, ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆ ಚಿಂತೆಯೋ? ಹೇಳಕ್ಕ ಹೇಳು.
ಇಲ್ಲ ತಮ್ಮ, ಇಲ್ಲ, ಹಾಗೇನೂ ಇಲ್ಲ.
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಬಡಮನೆತನದಲ್ಲಿ ಜನಿಸಿದ ಈ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋತಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದನೇನಮ್ಮ? ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಆ ಪಾಪಿಯನ್ನು ದರದರನ್ನು ಎಳೆದು ತಂದು ನಿನ್ನ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿಬಿಡುವೆ.
ಇಲ್ಲ ತಮ್ಮ, ನೀನು ಹೇಳುವ ರೀತಿ ಯಾವುದು ನಡೆದಿಲ್ಲ. ಆದ್ರೆ ಈ ನಿನ್ನ ಅಕ್ಕ ಒಂದು ದೊಡ್ಡ ತಪ್ಪನ್ನು ಮಾಡಿದ್ದಾಳೆ ತಮ್ಮ, ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾಳೆ.
ಎಂದೂ ತಪ್ಪು ಮಾಡದ ನನ್ನ ಅಕ್ಕ ಇಂದು ತಪ್ಪು ಮಾಡಿರುವಳೆ? ಛೇ ಛೇ, ಸಾಧ್ಯನೇ ಇಲ್ಲ.
ಹೌದಪ್ಪ ತಮ್ಮ, ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನವನ್ನು ಕೊಟ್ಟು ಆ ದೇವರು ದೊಡ್ಡ ತಪ್ಪು ಮಾಡಿದ್ದಾನಪ್ಪ, ದೊಡ್ಡ ತಪ್ಪು ಮಾಡಿದ್ದಾನೆ.
ಅಂದರೆ ಏನಕ್ಕ ನಿನ್ನ ಮಾತಿನ ಅರ್ಥ?
ಈ ಊರಿನ ಜಮೀನ್ದಾರ ಧರ್ಮ ತುಂಬಿದ ಮನೆ ಎಂದು ಹೆಸರುವಾಸಿಯಾಗಿರುವ ಧನಿಕರು ಈ ನಿನ್ನ ಅಕ್ಕನ ಮೇಲೆ ಮನಸ್ಸು ಮಾಡಿ.
ಅಕ್ಕ, ನಿನ್ನ ಮೇಲೆ ಮನಸ್ಸು ಮಾಡಿ, ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟವನೇ ಆ ಜಮೀನ್ದಾರ. ಹೇಳೀಗ, ಈಗಲೇ ಹೋಗಿ ಅವನನ್ನು ಕರೆದು ತಂದು ನಿನ್ನ ಪವಿತ್ರ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡುವೆ.
ಇಲ್ಲಪ್ಪ, ಅವರು ನನ್ನನ್ನು ಗಾಂಧರ್ವ ರೀತಿಯಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಎಂದು ನನ್ನ ಕೊರಳಿಗೆ ತಾಳಿ ಕಟ್ಟಿದ ಆ ಕೈ ಅಂದೇ ನನ್ನ ದೇಹಕ್ಕೆ ಸ್ಪರ್ಶವಾಗಿದೆ ವಿನಃ ಇದುವರೆಗೂ ಅವರು ನನ್ನ ಮಡದಿ ಅಂತ ಬಂದಿಲ್ಲ. ಯಾಕಂದ್ರೆ ಇದಕ್ಕೆಲ್ಲ ಕಾರಣ ಹಾಳಾದ ಈ ಬಡತನ ಅಪ್ಪ, ಈ ಬಡತನ.
ಅಳಬೇಡಮ್ಮ, ಅಳಬೇಡ. ನಿನಗೆ ಮೋಸ ಮಾಡಿ ತಾಳಿ ಕಟ್ಟಿದ ಆ ಜಮೀನ್ದಾರ ರಾಜವರ್ಮನೋ ರವಿವರ್ಮನು ಇಲ್ಲ ಶ್ರೀರಾಮಚಂದ್ರನು, ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪುಣ್ಯದನ್ನು ಹೆರೆಮುಡಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸಹೋದರ ವೀರನೇ ಅಲ್ಲ. ಇದು ನಿನ್ನ ಪಾದದಾನೆಯಾಗಿಯೂ ಸತ್ಯ. ಯಾರಮ್ಮ ಅವನು?
ಅವರೇ ತಮ್ಮ, ಬಡವರ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು.
ಅಕ್ಕ, ಹತ್ತೂರು ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂಥ ಚಾಂಡಾಲ ಕೆಲಸ ಮಾಡಿದರೆ ಸತ್ಯ ನುಡಿಯುವ ಸರ್ದಾರನ ಸುಳ್ಳಿನ ಜಾಗಟಿ ಬಾರಿಸಿ ಮೋಸದ ನುಡಿ ಮುತ್ತಿನ ಮಳೆಗರೆದರೆ ಯಾವ ಬಲ್ಲಿನ ಜಮೀನ್ದಾರನೇ ಆಗಲಿ, ಹತ್ತೂರಿನ ದೇವಪ್ರಿಯರೇ ಆಗಲಿ, ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ. ನಾನಿನ್ನೇ ಬರುತ್ತೇನಮ್ಮ.
ಕಪ್ಪು ಮಣ್ಣಿನವನು.
ಶಬ್ಬಾಷ್ ಬೀರ, ಶಬ್ಬಾಷ್. ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದು ಈ ನಿನ್ನ ಮಾತಿನಿಂದ ಸಾಧ್ಯವಿಲ್ಲ. ಬದಲಾಗಿ ನನ್ನಲ್ಲಿ ಶಾಶ್ವತವಾಗಿ ಉಳಿದಿರುವ ಈ ನಿನ್ನಕ್ಕನ ಪ್ರೀತಿಯಿಂದ ಮಾತ್ರ ಸಾಧ್ಯ.
ಧನಿಕರೇ, ಬನ್ನಿರಿ.
ಹೇಳಿ, ಎದ್ದೇಳಿ. ಈ ನಿಮ್ಮ ನಿರ್ಧಾರದ ಛಲ ಪೂರೈಸಲಿ. ಹಾ ಬೀರ, ವೇಳೆ ಗತಿಸಿತು ಅಂತ ನಿಮ್ಗೆಲ್ಲ ಚಿಂತೆನಾ? ಹಡೆದ ತಂದೆ ನನ್ನಿಂದ ದೂರಾದರು ಎಂಬ ಕಾರಣಕ್ಕಾಗಿ ಈ ಕಾರ್ಯವನ್ನ ನಾನು ಇಲ್ಲಿಗೆ ನಿಲ್ಲಿಸಿದ್ದೆ. ಬೀರ, ನಿನ್ನ ಅಕ್ಕ ಧರ್ಮ ತುಂಬಿದ ಮನೆಗೆ ನನ್ನ ಮಡದಿಯಾಗಿ ಮನೆ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ.
ಎಂತ ಮಾತು ಧನಿಕರೇ ಇದು! ನಿಮ್ಮ ಯೋಗ್ಯತೆ ತಕ್ಕಂತೆ ನಾವಿರದಿದ್ದರು ನಮ್ಮೊಂದಿಗೆ ನೆಂಟಸ್ತಿಕೆ ಬೆಳೆಸ್ತಿದ್ದೀರಲ್ಲ, ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು.
ಬೀರ, ಬರೀ ಮಾನವರೆಂದರೆ ಅಷ್ಟೇ ಸಾಕು. ಹಾ, ಅದು ಹಾಗಿರ್ಲಿ. ಶಾಂತ, ನಿನ್ನ ಕಣ್ಣಲ್ಲಿ ನೀರೇಕೆ ಶಾಂತ?
ನೋಡಿ, ನಿಮ್ಮ ಅಂತಸ್ತಿಗೆ ತಕ್ಕಂತೆ ನನ್ನಲ್ಲಿ ಒಡವೆ ವಸ್ತ್ರ ಅದು ಯಾವುದೂ ಇಲ್ಲ.
ಗಂಡನ ಮನೆಗೆ ಬರುವಾಗ ಏನು ತರುವುದು ಅಂತ ನಿನಗೆ ಚಿಂತೆನಾ? ಹುಚ್ಚಿ, ಬೆಳ್ಳಿ ಬಂಗಾರ ಪೀತಾಂಬರ ಸೀರೆಗಿಂತ ನಿನ್ನ ಗುಣವೇ ನಿನ್ನಲ್ಲಿ ಶೃಂಗಾರವಾಗಿರುವಾಗ ಆ ಒಡವೆಗೇಕೆ ನಿನ್ನ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ನಿನ್ನಲ್ಲಿ ಪರಿಶೋಭಿಸುತ್ತಿರುವಾಗ ನೀನದರ ಚಿಂತೆ ಮಾಡಬಾರದು ಶಾಂತ, ಮಾಡಬಾರದು.
ಸ್ವಾಮಿ, ಹಾಗಾದ್ರೆ ನೀವು ನನ್ನೊಂದು ಮಾತು ನಡೆಸ್ಕೊಡ್ತೀರೇನ್ರಿ?
ಶಾಂತ, ಅದೇನೆಂಬುದು ಸಂಕೋಚವಿಲ್ಲದೆ ಕೇಳು ಶಾಂತ.
ನೋಡಿ ಸ್ವಾಮಿ, ಬಡತನದಲ್ಲಿ ಸಿಕ್ಕು ನಕ್ಕು ನಲಿತಾ ಇರೋ ಈ ಹೆಣ್ಣಿಗೆ ಬೆನ್ನಿಗೆ ಬಿದ್ದ ಒಂದು ತಮ್ಮ ರತ್ನವಂತ. ಆದ್ರೆ ತಂದೆ ತಾಯಿಯನ್ನು ಕಳೆದುಕೊಂಡ ಈ ಪರದೇಶಿ ನನ್ನ ತಮ್ಮ, ನನ್ನ ತಮ್ಮನಿಗೆ ತಂದೆ ತಾಯಿ ಅಂದ್ರು ನಾನೇ, ಅಕ್ಕನಂದ್ರು ನಾನೇ. ಅದಕ್ಕೋಸ್ಕರ ನನ್ನ ತವರಿನ ಕಾಣಿಕೆಯಾಗಿ ರತ್ನವಾಗಿರೋ ನನ್ನ ತಮ್ಮನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬರ್ಬೇಕನ್ನೋದೇ ನನ್ನ ಆಸೆ. ದಯವಿಟ್ಟು ಇದಕ್ಕೆ ಇಲ್ಲ ಅನ್ಬೇಡಿ ಅಂತ ನಿಮ್ಮ ಅಡೆ ಹಿಡಿದು ಬೇಡ್ಕೊಳ್ತಾ ಇದ್ದೀನಿ.
ಎದ್ದೇಳು ಶಾಂತ, ಎದ್ದೇಳು. ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆಯೆಂಬ ನಿದ್ರೆಯಿಂದ ಮೊದಲು ನೀನೆಚ್ಚರವಾಗು. ಅಚ್ಚರಿಯಾಗುವಂತಹ ಕೆಚ್ಚದ ಹೆಣ್ಣೆ ನೀನಿರುವಾಗ ರೊಚ್ಚಿನಿಂದ ಹೊಡೆದಾಡುವ ಈ ನಿನ್ನ ತಮ್ಮ ಬೀರ ನನ್ನ ವರ್ಚಸ್ಸಿಗೆ ತಕ್ಕಂತಹ ಹುಲಿ. ಇಂದು ಈ ಹುಲಿ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆ ಸೇರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ.
ಹಾಗಂತ ಈಗಾಗಲೇ ಅವನಿಗೆ ಶೃಂಗರಿಸಿದ ಬಟ್ಟೆಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಹಾ ಬೀರಾ, ತೆಗೆದುಕೋ ಈ ಬಟ್ಟೆಗಳನ್ನ. ಬೇಗನೆ ಈ ಡ್ರೆಸ್ ಅನ್ನು ಹಾಕಿಕೊಂಡು ರೆಡಿಯಾಗಿ ಬಾರಪ್ಪ.
ಆಯ್ತು ಮಾಮ.
ಸ್ವಾಮಿ, ನಿಮ್ಮ ಪ್ರತಿಯೊಂದು ನುಡಿಯಲ್ಲೂ ದೇವರ ನುಡಿದೆ. ನೀವೇ ಬಡವರ ಪಾಲಿನ ದೇವರು ಕಣ್ರಿ, ದೇವರು.
<laughs> ಹುಚ್ಚಿ, ಯಾರವರು ಬಡವರು? ನಿತ್ಯ ನ್ಯಾಯ ತಲೆಯ ಮೇಲೆ ಕಾಲಿಟ್ಟು ಅನ್ಯಾಯವೇನ ಉಸಿರೆಂದು ಖುಷಿಯಾಗಿ ಹೇಳುವ ಆ ಹೇಸುಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದೀಮರಾಗಿ ಬಾಳ್ವೆ ಮಾಡುವವರೆಲ್ಲ ಬಡವರು. ಈ ನಾಡಿನ ಹೆಣ್ಣುಗಳೆಲ್ಲ ಜಗದ ಕಣ್ಣೆಂಬುದನ್ನು ಮರೆತು ಅನ್ನ ಹಾಕಿದವನಿಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನೇ ಹಿಂಡಿದ ಭಂಡರೆಲ್ಲ ಬಡವರು ಶಾಂತ ಬಡವರು. ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನೆ ಸೇರಿ ಮುತ್ತಿಟ್ಟ ಮೋಹಿನಿಯೇ ನನ್ನ ದೇವರೆಂದು ಹೇಳುವ ಆ ಕತ್ತೆಗಳೆಲ್ಲ ಬಡವರು ಶಾಂತ ಬಡವರು. ಬಡ್ಡಿ ಸಾಲ ದೊಡ್ಡ ಸ್ಥಿತಿಯಲ್ಲಿ ಮೆರೆದು ಗುಡ್ಡದಾಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನಿಯತ್ತನ್ನೇ ಮರೆತ ಆ ದೊಡ್ಡ ರಾಜರಿಯುವರ ಮರೆಲ್ಲ ಬಡವರು ಶಾಂತ ಬಡವರು. ಆದರೆ ಶಾಂತ, ನೀನು ನಿನ್ನ ನಿತ್ಯ ಗುಣಶೀಲರದಿಂದ ಪರಿಶೋಭಿಸುತ್ತಿರುವಾಗ ನೀನು ಬಡವಳಲ್ಲ ಶಾಂತ, ಬಡವಳಲ್ಲ. ನಿಜವಾಗಿಯೂ ನೀನೇ ಶ್ರೀಮಂತಳು.
ರೀ ರೀ ರೀ, ಸಾಕ್ ಮಾಡ್ರಿ ನಿಮ್ಮ ಹೊಗಳಿಕೆ ಮಾತನ್ನ.
ಶಾಂತ, ಹಾಗಂತ ನಿನ್ನ ಕಂಠದಿಂದ ಒಂದು ಗೀತೆಯನ್ನ ಹಾಡಿ ಎನ್ನ ಮನವನ್ನ ತಿಳಿಸಬಾರದೆ?
ದೊರೆಗಳ ಮಾತು ಮೀರುವುದೇನ್ರಿ? ನಿಮ್ ಇಷ್ಟದಂತೆ ಆಗ್ಲಿ.